ಎಲ್ಲವೂ ಜೀವನವೇ ಒಂದು ಭ್ರಮೆ ಅನ್ನಿಸ್ಬಿಟ್ಟಿದೆ. ವಿನೋದ್ ರಾಜ್ ಹೀಗಂತ ಹೇಳಿಕೆ ನೀಡಿದ್ದಾರೆ. ಎಷ್ಟು ಧೈರ್ಯ ತುಂಬಿಕೊಂಡು ದುಃಖದ ಕಟ್ಟೆ ಒಡೆದು ಹೋಗಿದೆ. ಅಮ್ಮನ ನೆನಪಲ್ಲಿ ವಿನೋದ್ ರಾಜ್ ಹಾಡು ಹಾಡಿ ಭಾವುಕರಾಗಿರುವಂತಹ ಸನ್ನಿವೇಶವನ್ನ ನೀವು ಕಾಣಬಹುದು. ಈ ಹಿಂದಿ ಹಾಡಿನ ಅರ್ಥ ಮಾಡಿಕೊಂಡ್ರೆ ಎಲ್ಲವೂ ಗೊತ್ತಾಗತ್ತೆ.
ಇದು ಇದು ತುಂಬಾ ಶ್ರೇಷ್ಠರು. ಅಮ್ಮರು ಹಾಡ್ತಾ ಇದ್ದಿದ್ದು ಬೆಳಗ್ಗೆ ಜ್ಞಾಪಕ ಆಯ್ತು. ಅದನ್ನ ಗುಣುಕ್ತಾ ಗುಣುಕ್ತಾ ತಿರುಗಿ ನನಗೆ ಕಣ್ಣಲ್ಲಿ ನೀರು ಬಂದು, ಯಾಕಪ್ಪ ಇದು, ಏನಿದು, ಎಲ್ಲ ಭಗವಂತನ ಪಾದ ಸೇರ್ಕೊಂಡ್ಬಿಟ್ರು, ಇನ್ನು ನೀವ್ ಹೇಗೆ ನಡೆಸ್ತೀರಾ ಅನ್ನುವಂಥದ್ದು ದೊಡ್ಡ ಒಂದು ಸಮಸ್ಯೆ. ಇನ್ನ ಆ ಆ ಸ್ಥಾನನ ನಾವು ಹೇಗೆ ಪಡ್ಕೊಳಕ್ ಯೋಚನೆ ಕೂಡ ಮಾಡೋಕ್ಕಾಗಲ್ಲ. ಅದು ಪ್ರಯತ್ನ ಪಟ್ಟು ಪ್ರಯತ್ನ ಪಟ್ಟು ಅಮ್ಮವರಷ್ಟು ನಿಧಾನ, ತಾಳ್ಮೆ, ಸಮಯಕ್ಕೆ ಸರಿಯಾಗಿ, ಎಷ್ಟೋ ಸರಿ ನಾವು ಸಮಯಕ್ಕೆ ಸರಿಯಾಗಿ ಯಾವುದನ್ನು ನಾವು ಮಾಡೋಕ್ಕಾಗಲ್ಲ. ತಾಯಿಯವ್ರ ಹತ್ರ ಕಲಿಬೇಕಾದ ವಿಷಯ ಸಮಯಕ್ಕೆ ಸರಿಯಾಗಿ, ಮತ್ತೆ ಒಬ್ಬರನ್ನ ತುಂಬಾ ಕಾಯಿಸುವಂತ ಪರಿಸ್ಥಿತಿ, ಇವೆಲ್ಲ ಯಾವುದು ಬರಬಾರ್ದು ಅನ್ನುವಂಥದ್ದೇ ಅವ್ರಿಗೆ ಜೀವನದಲ್ಲಿ. ಹಲವಾರು ಗಳಿಗೆಗಳು ಅವ್ರು ಕಳೆದಿದ್ದು ಅವರ ಜೀವನ ಪರ್ಯಂತ. ಇನ್ನೊಬ್ರಿಗೆ ನಾನು ನೋಯಿಸಿದ್ದೀನ, ಏನಾದ್ರೂ ತೊಂದರೆ ಮಾಡಿದ್ದೀನ, ಬಾಕಿ ಯಾವ್ದಾದ್ರು ಇದೆಯಾ, ಏನಾದ್ರೂ ಕೊಡ್ಬೇಕಾ, ಎಲ್ಲೋ ನಾನು ಕೋಟೆ ಬಿಟ್ಟಿದ್ದೇನೆ, ಇದ್ದೇ ಯೋಚನೆ ಮಾಡೋದು ಅಂತ. ಬಹುಶಃ ಇವತ್ತಿನ ಅವರ ಈ ಸ್ಥಿತಿಗೆ, ಅವರ ಈ ಶ್ರೇಷ್ಠ ಸ್ಥಿತಿಗೆ ಕಾರಣ ಅವರ ಇದೆಲ್ಲ ಸಮಯ ಪ್ರಜ್ಞೆನೂ ಅವ್ರಿಗೆ, ಆಮೇಲೆ ಹಿರಿಯರ ಮೇಲೆ ಇದ್ದಿರ್ತಕ್ಕಂಥ ಗೌರವ, ಸಾಹಿತಿಗಳ ಮೇಲೆ ಅವ್ರಿಗೆ ಇದ್ದಿರ್ತಕ್ಕಂಥ ಗೌರವ. ಇವತ್ತು ಅವ್ರು ನೆನ್ಸ್ಕೊತಾರೆ ಕುರ ಸೀತಾರಾಮ್ ಶಾಸ್ತ್ರಿಗಳು, ವಿಜಯ ನರಸಿಂಹ ಅವರು, ಕರೀಂ ಖಾನ್ ಅವರು. ಎಲ್ಲವೂ ಏನಾಗ್ತಾ ಇದೆ, ಭ್ರಮೆ ಅನ್ನಿಸ್ತಾ ಇದೆ. ಜೀವನನೇ ಒಂದು ಭ್ರಮೆನೇ ಅಷ್ಟೇ. ಒಳ್ಳೆ ಬಾಳ್ತಾ ಇದ್ರು. ಆ ಮಟ್ಟಕ್ಕೆ ತಾಯಿ ನನ್ನನ್ನ ಅಷ್ಟು ಪ್ರೀತಿ ಮಾಡಿದ್ರು. ಇದು ನನಗೆ ನನಗೆ ಹೇಗೆ ಅಂತಾನೆ ನನಗೆ ಅದನ್ನ ವರ್ಣನೆ ಮಾಡೋಕ್ಕಾಗ್ತಾ ಇಲ್ಲ. ಅದರಿಂದ ಬಿಟ್ಟು ಬದುಕಕ್ಕಾಗ್ತಾನೆ ಇಲ್ಲ. ಎಷ್ಟು ಧೈರ್ಯ ತುಂಬಿಕೊಂಡ್ರು ಕೂಡ ನಾನು ದುಃಖದ ಕಟ್ಟೆ ಒಡೆದೇ ಹೋಗುತ್ತೆ.
ಮೊಬೈಲ್
ಹಾರ್ಮೋನಿಯಂ ಇಟ್ಕೊಂಡು ಅದೊಂದು ಸತ್ಯನ ಹೇಳಕ್ ಹೋದ್ರೆ, ಮೊದಲೇ ಆಸಾಮ್ ಚಿತ್ರದ್ದು ಯಾರೋ ಒಬ್ರು ಅಮ್ಮವ್ರಿಗೋಸ್ಕರ ಹಾಡಿದ್ರಂತೆ ಅಲ್ಲಿ.
ಬೆಟರ್.
ಅದಕ್ಕೆ ಹಾರ್ಮೋನಿಯಂ ಇಟ್ಕೊಂಡು ಸಿಂಗ್ ಮಾಡಿದೆ. ಇಷ್ಟೇ ಚಿಕ್ಕ ವಿಷಯ ಅರ್ಥ ಮಾಡ್ಕೊಳ್ಳಿ, ತುಂಬಾ ಸತ್ಯ ಇದೆ ಇದು.
ಜಗರಣ ಲೋಗೋ ಲೋಗೋ ಲೋಗೋ.
इंसान किसी से दुनिया में एक बार मोहब्बत करता है, इस दर्द को लेकर जीता है, इस दर्द को लेकर मरता हूँ। प्यार किया तो डरना क्या, जब प्यार किया तो डरना क्या। प्यार किया कोई चोरी नहीं की, प्यार किया, प्यार किया।